ನಮ್ಮನ್ನು ಹೆಚ್ಚಾಗಿ ಪ್ರೀತಿಸಿ, ಆದರಿಸಿ, ಕಾದು ಕಾಪಾಡಿ ನಡೆಸಿದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸನ್ನಿಧಿಗೆ, ಯೇಸು ಕ್ರಿಸ್ತನ ನಾಮಕ್ಕೆ ಸ್ತುತಿ ಸ್ತೋತ್ರಗಳನ್ನು ನಾವು ಸಲ್ಲಿಸುವವರಾಗಿದ್ದೇವೆ. ಇವತ್ತು ನಾವು ಸಜೀವವಾಗಿದ್ದೇವೆ ಅಂದರೆ ಅದು ಕೇವಲ ಯೇಸು ಕ್ರಿಸ್ತನ ಕೃಪೆ ಆಗಿದೆ. ಇವತ್ತು ನಾವು ದೇವರ ಸನ್ನಿಧಾನದಲ್ಲಿ, ದೇವರ ವಾಕ್ಯದಲ್ಲಿ ಒಂದು ಸಂದರ್ಭ ಇದೆ. ಆ ಸಂದರ್ಭ ವಿಷಯದಲ್ಲಿ ನಾವು ಸ್ವಲ್ಪ ಹೊತ್ತು ಧ್ಯಾನಿಸಿಕೊಳ್ಳೋಣ. ಆದಿಕಾಂಡ ಪುಸ್ತಕ 31ನೇ ಅಧ್ಯಾಯ 44ರಿಂದ 50 ವಚನಗಳವರೆಗೂ ನಾವು ಓದಿಕೊಳ್ಳೋಣ. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಯಾಕೋಬನು ಲಾಬಾನು. ಯಾಕೋಬನು ತನ್ನ ಹೆಂಡತಿಯರು ಲೇಯಳೆಂಬ ಆಕೆ, ಹಾಗೆ ರಾಹೇಳಳು ಎಂಬ ಆಕೆ, ಇವರಿಬ್ಬರು ಕೂಡ ಲಾಬಾನನು ಮಕ್ಕಳಾಗಿದ್ದಾರೆ. ಇವರು ಯಾಕೋಬನು ಏನು ಮಾಡಿದ್ದಾನೆಂದರೆ, ಲಾಬಾನನಿಗೆ ತಿಳಿಯಪಡಿಸದೆ ಯಾಕೋಬನು ತನ್ನ ಹೆಂಡತಿಯರನ್ನು ತನಗೆ ಬರುವ ಎಲ್ಲ ಪಾಲನ್ನು ತೆಗೆದುಕೊಂಡು ಆತನು ಯಾರಿಗೆ ಆ ಲಾಬಾನನ ಮನೆಯವರಿಗೆ ತಿಳಿಯಲಾರದ ಹಾಗೆ ಅಲ್ಲಿಂದ ಅವರು ಹೊರಡಿ ಹೋಗಿದ್ದಾರೆ. ಕನಾನು ಪ್ರಾಂತಕ್ಕೆ ತನ್ನ ತಂದೆಯ ಮನೆಗೆ ಹೋಗ್ತಾ ಇದ್ದಾನೆ ಯಾಕೋಬನು. ಆತನು ಯಾಕೋಬನು ಹೋಗಿದ ಮೇಲೆ ಮೂರು ದಿನಗಳ ಆದ ಮೇಲೆ ಲಾಬಾನನಿಗೆ ಗೊತ್ತಾಯಿತು, ಯಾಕೋಬನು ತನ್ನ ಹೆಂಡತಿಯರನ್ನು ತನಗೆ ಬರುವ ಎಲ್ಲ ಸಾಂಪತ್ಯವನ್ನು ತೆಗೆದುಕೊಂಡು ಹೋಗಿದ್ದಾನೆ ಎಂದು ಒಂದು ಆ ಸುದ್ದಿ ಕೇಳಿ ಲಾಬಾನನು ತನ್ನ ಕೆಲವರನ್ನು ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಯಾಕೋಬನನ್ನು ಹಿಂದಟ್ಟಿ ಹೋಗ್ತಾ ಇದ್ದಾನೆ. ಯಾಕೋಬನನ್ನು ಹಿಡಿದುಕೊಳ್ಳುವುದಕ್ಕೋಸ್ಕರ ಹಿಡ್ಕೊಂಡು ದೇವರು ಆ ಯಾಕೋಬನನ್ನು ತಿಳಿಯಲಾರದ ಹಾಗೆ, ನನಗೆ ಹೇಳಲಾರದ ಹಾಗೆ ಹೋಗಿದ್ದಾನೆ ಎಂದು ಆತನು ಯಾಕೋಬನನ್ನು ಏನು ಮಾಡ್ತಾ ಇದ್ದಾನೋ ನೋಡ್ರಿ. ಅದೇ 31ನೇ ಅಧ್ಯಾಯದಲ್ಲಿ 1ನೇ ವಾಕ್ಯವನ್ನು ಓದ್ರಿ. ಆಸ್ತಿಯನ್ನೆಲ್ಲ ತೆಗೆದುಕೊಂಡು ಓಡಿ ಹೋಗಿ
ತೆಗೆದುಕೊಂಡು ಓಡಿಹೋಗಿ ಯೂಫ್ರಟಿಸ್ ಮಹಾನದಿಯನ್ನು ದಾಟಿ ಗಿಲ್ಯಾದೆಂಬ ಬೆಟ್ಟದ ಸೀಮೆಗೆ ದಾರಿಯನ್ನು ಹಿಡಿದನು.
ಹಿಡಿದನು. ಯಾಕೋಬನು ತನ್ನ ಮಾಮ ಹತ್ತಿರ ಇರುವ ಎಲ್ಲ ತನಗೆ ಬರುವ ಎಲ್ಲ ಆಸ್ತಿಯನ್ನು ತೆಗೆದುಕೊಂಡು ತನ್ನ ಹೆಂಡತಿಯರನ್ನು ತಗೊಂಡು ಹೋಗಿ ಗಿಲಿಯಾದ ಸೀಮೆಯಲ್ಲಿ ಆತನು ಒಂದು ಬೆಟ್ಟದ ಮೇಲೆ ಹೋಗ್ತಾ ಇದ್ದಾನೆ. ಈ ಲಾಬಾನನು ಆತನು ತನ್ನ ಸಂಬಂಧಿಕರೆಲ್ಲರನ್ನು
ಯಾಕೋಬನು ಓಡಿಹೋದ ವರ್ತಮಾನವು
ವರ್ತಮಾನವು ಮೂರನೇ ದಿನದಲ್ಲಿ ತಿಳಿದು ಬರಲು
ಮೂರನೇ ದಿನದಲ್ಲಿ ಲಾಬಾನನಿಗೆ ತಿಳಿದುಬರಲು, ಅವನು ತನ್ನ ಬಂಧುಜನರನ್ನು
ತನ್ನ ಬಂಧು ಜನರನ್ನು
7 ದಿನ ಪ್ರಯಾಣಮಾಡಿ.
ಕೂಡಿಸಿಕೊಂಡು ಲಾಬಾನನು ತನ್ನ ಬಂಧು ಜನಾಂಗದವರನ್ನು ಕೂಡಿಸಿಕೊಂಡು ಯಾಕೋಬನನ್ನು ಹಿಡಿದುಕೊಳ್ಳುವುದಕ್ಕೆ ಅವರು ಹೋಗ್ತಾ ಇದ್ದಾರೆ. ಯಾಕೋಬನ ಮೇಲೆ ಬಿದ್ದು ಏನೋ ಒಂದು ಮಾಡಬೇಕೆಂದು ಇಚ್ಛ ಮನಸ್ಸು ಉಳ್ಳವನಾಗಿ ಆತನು ಹೋಗುತ್ತಿರುವಾಗ ದೇವರು ಆ ರಾತ್ರಿ ಕನಸಿನಲ್ಲಿ ಲಾಬನ ಸಂಗಡ ಮಾತನಾಡ್ತಾ ಇದ್ದಾನೆ. 24ನೇ ವಚನದಲ್ಲಿ, ಅದೇ ರಾತ್ರಿಯಲ್ಲಿ
ಕರ್ತನು ಲಾಬಾನನ ಕನಸಿನಲ್ಲಿ ಬಂದು,
ಬಂದು
ನೀನು ಯಾಕೋಬನ ಏನೂ ಅನ್ನಬೇಡ.
ನೀನು ಯಾಕೋಬನ ಮೇಲೆ ಯಾಕೋಬನನ್ನು ಏನೂ ಅನ್ನಬೇಡ ಎಂದು ಹೇಳಿದನು. ಆ ಗಿಲಾದಿ ಎಂಬ ಹೆರ್ಮೋನ್ ಬೆಟ್ಟದ ಕೆಳಗೆ ಒಂದು ಎತ್ತರ ಪ್ರದೇಶದಲ್ಲಿ ಆತನ ಗುಡಾರವನ್ನು ಹಾಕಿಕೊಂಡು ತನ್ನ ಜನರನ್ನು, ಆತನು ಸಂಪಾದಿಸಿಕೊಂಡಿರುವ ಸಂಪತ್ತನ್ನು ಎಲ್ಲ ಅಲ್ಲಿ ಕೂತ್ಕೊಂಡಿದ್ದಾಗ ಇರುವಾಗ ಲಾಬಾನನು ಅವರ ಸಂಗಡ ಬಂದು ಯಾಕೋಬನ ಸಂಗಡ ಮಾತಾಡ್ತಾ ಇದ್ದಾನೆ. ಸ್ವಲ್ಪ ನನಗೆ ಗೊತ್ತಿರಲಾರ್ದ ಹಾಗೆ ಯಾಕೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಿ? ನನಗೆ ಹೇಳಿದರೆ ನಾನು ನಿಮ್ಮನ್ನು ಚೆನ್ನಾಗಿ ಒಂದು ಸಂಭ್ರಮದಿಂದ ನಾನು ನಿಮ್ಮನ್ನು ಕಳಿಸ್ತಾ ಇದ್ದೀನಲ್ಲ, ಯಾಕೆ ನಮಗೆ ತಿಳಿಲಾರದ ಹಾಗೆ ನೀವು ಒಂದು ಮಾತು ನನಗೆ ಹೇಳಲಾರದೆ ನೀನು ಯಾಕೆ ನಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಆಸ್ತಿನ ಎಲ್ಲ ತಗೊಂಡು ಹೋಗ್ತಾ ಇದ್ದೀರಲ್ಲ, ನನಗೆ ಹೇಳಿದರೆ ನಾನು ಸಂಭ್ರಮದಿಂದ ಒಂದು ದೊಡ್ಡ ಹಬ್ಬವಾಗಿ ಮಾಡಿ ನಿಮ್ಮನ್ನು ಕಳಿಸ್ತಿದ್ದೀನಲ್ಲ ಎಂದು ಯಾಕೋಬನ ಸಂಗಡ ಮಾತಾಡಿದ್ದಾನೆ. ಇದೆಲ್ಲ ಒಂದು ವಿಧಿ. ಆದರೆ ಲಾಬಾನನು ಯಾಕೋಬನ ಸಂಗಡ ಒಂದು ಮಾತು ಹೇಳ್ತಾ ಇದ್ದಾನೆ. ನನ್ನ ಮಕ್ಕಳಿದ್ದಾರಲ್ಲ, ನನ್ನ ಮಕ್ಕಳು ರಾಹೇಳಲು ಲೇಯಳು, ಇವರನ್ನು ಬಿಟ್ಟು ಬೇರೆಯವರನ್ನು ನನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಕುಟುಂಬ ಪರಿಸ್ಥಿತಿಯಲ್ಲಿ ನೀವು ಚೆನ್ನಾಗಿ ಒಂದು ಚೂರು ಕೂಡ ನನ್ನ ಮಕ್ಕಳಿಗೆ ಏನು ಕುಂದು ಕೊರತೆಗಳನ್ನು ನೀವು ಇಡಬಾರದು.
ಅವರಿಗೆ ಏನು ಒಂದು ತೊಂದರೆ ನೀನು ಉಂಟು ಮಾಡಬಾರದು ಎಂದು ಯಾಕೋಬನ ಸಂಗಡ ಖಚಿತವಾಗಿ ಆತನು ಮಾತನಾಡಿದ್ದಾನೆ. ಮಾತನಾಡಿದ ಮೇಲೆ ಅವರಿಬ್ಬರ ಮಧ್ಯದಲ್ಲಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಏನ ಒಡಂಬಡಿಕೆ ಅಂದರೆ, ಅಲ್ಲಿ ನೋಡಿದಾಗ ಗಮನಿಸ್ರಿ, ಅದೇ 31ನೇ ಅಧ್ಯಾಯದಲ್ಲಿ 43ನೇ ವಚನವನ್ನು ಓದ್ರಿ. ಈ ತನ್ನ ಕುಟುಂಬ ಪರಿವಾರ ವಿಷಯದಲ್ಲಿ ಲಾಬಾನನು ದೇವರ ಸನ್ನಿಧಾನದಲ್ಲಿ ದೇವರು ನಿನಗೂ ನನಗೂ ಮಧ್ಯವಾಗಿ ಒಂದು ಸಾಕ್ಷಿಯಾಗಿರಬೇಕೆಂದು ಯಾಕೋಬನೇನೋ ಒಂದು ಕಲ್ಲು ತಗೊಂಡು ಒಂದು ಕಂಬವಾಗಿ ಆತನು ನಿಲ್ಲಿಸಿದ್ದಾನೆ. ಹಾಗೆ ಯಾಕೋಬನು ಮತ್ತೆ ಹೇಳಿದ, ಆ ಕಂಬದ ಪಕ್ಕದಲ್ಲಿ ಒಂದು ಸಾಕ್ಷಿ ಇರಲಿ ಎಂದು ಹೇಳಿದನು. ಆಗ ಯಾಕೋಬನು ಕಲ್ಲನ್ನು ತೆಗೆದುಕೊಂಡು ಕಂಬವಾಗಿ ನಿಲ್ಲಿಸಿ ಕಲ್ಲುಗಳನ್ನು ಕೂಡಿಸಿರಿ ಹೇಳಲು ಕೂಡಿಸಿ ಕುಪ್ಪೆಯನ್ನು ಮಾಡಿದರು. ಒಂದು ಕಲ್ಲುಗಳ ಕುಪ್ಪೆ, ಒಂದೇನೋ ಒಂದು ಕಂಬವಾಗಿ ಒಂದು ದೊಡ್ಡ ಕಲ್ಲನ್ನು ನಿಲ್ಲಿಸಿದನು ಯಾಕೋಬನು. ಈ ಎರಡು ಸಾದೃಶ್ಯಗಳೇನೆಂದರೆ, ಎರಡು ಕುಟುಂಬಗಳ ಮಧ್ಯದಲ್ಲಿ ಒಂದು ಸಾಕ್ಷಿಯಾಗಿ ಇರಬೇಕು. ನೀನು ನನ್ನ ಕುಟುಂಬದ ಮೇಲೆ ನೀನು ಬರಬಾರದು, ನಾನು ನಿನ್ನ ಮೇಲೆ ನಾನು ಬರುವುದಿಲ್ಲ ಎಂದು ಆ ಗಿಲಾದ್ ಎಂಬ ಆ ಹೆರ್ಮೋನು ಬೆಟ್ಟದ ಬುಡದಲ್ಲಿ ಒಂದು ಎತ್ತರ ಪ್ರಾಂತದಲ್ಲಿ ಅಲ್ಲಿ ಒಂದು ಕಲ್ಲನ್ನು ಕಂಬವಾಗಿ ನಿಲ್ಲಿಸಿದನು ಯಾಕೋಬನು. ಹಾಗೆ ಕಲ್ಲು ಕುಪ್ಪೆಗಳನ್ನಾಗಿ, ಒಂದು ಕಲ್ಲು ಕುಪ್ಪೆಗಳನ್ನಾಗಿ ಒಂದು ಕುಪ್ಪೆಯಾಗಿ ಮಾಡಿಸಿ ಆ ಎರಡುಗೆ ಆ ಪ್ರಾಂತಕ್ಕೆ ಒಂದು ಹೆಸರು ಇಡ್ತಾ ಇದ್ದಾರೆ. ಏನಂದರೆ ಮಿಸ್ಪಾ, ಲಾಬಾನನು ಒಂದು ಹೆಸರಿಟ್ಟಿದ್ದಾನೆ, ಯಾಗಾರ್ ಶಾಹ ದೂತ ಎಂಬ ಹೆಸರಿಟ್ಟಿದ್ದಾನೆ. ಆಮೇಲೆ ಯಾಕೋಬನು ಗಲೇದೆಂಬ ಒಂದು ಹೆಸರನ್ನು ಇಟ್ಟಿದ್ದಾನೆ. ಆ ಮಾತುಗಳಿಗೆ ಅರ್ಥ ಏನಂದರೆ ಸಾಕ್ಷಿ. ಯಾರು ಸಾಕ್ಷಿಯಾಗಿದ್ದಾರೆ ಅಂದರೆ ನಿನಗೂ ನನಗೂ, ನಿನ್ನ ಕುಟುಂಬಕ್ಕೂ ನನ್ನ ಕುಟುಂಬಕ್ಕೂ ದೇವರೇ ಸಾಕ್ಷಿಯಾಗಿದ್ದಾನೆ. ಅದಕ್ಕೆ ಮತ್ತೊಂದು ಹೆಸರಿದೆ, ಒಂದು ಪ್ರತ್ಯೇಕವಾಗಿ ಹೆಸರಿದೆ, ಮಿಚ್ಪಾ ಎಂದು ಹೆಸರಿದೆ. ಈ ಮಿಚ್ಪಾ ಅಂದರೆ ದೇವರ ಸಾಕ್ಷಿ. ದೇವರೇ ನಿನಗೂ ನನಗೂ ಮಧ್ಯದಲ್ಲಿ ಸಾಕ್ಷಿಯಾಗಿದ್ದಾನೆ ದೇವರು. ನಿನ್ನ ಪ್ರಾಂತಕ್ಕೂ ನಿನ್ನ ಕುಟುಂಬಕ್ಕೂ, ನನ್ನ ಪ್ರಾಂತಕ್ಕೂ ನನ್ನ ಕುಟುಂಬಕ್ಕೂ ಒಂದು ಒಡಂಬಡಿಕೆಯಾಗಿ ದೇವರೇ ಸಾಕ್ಷಿ ಎಂದು ಮೊಟ್ಟ ಮೊದಲನೆಯದಾಗಿ ಆ ಹೆಸರು ಮಿಚ್ಪಾ ಎಂಬ ಹೆಸರು ಉಂಟಾಗಿದೆ. ದೇವರು ನೇಮಿಸಿದ ಒಂದು ಸಾಕ್ಷಿಯಾಗಿರುವ ಒಂದು ಪ್ರಾಂತ ಅದು, ಗಿಲಾದಿ ಎಂಬ ಪ್ರಾಂತದಲ್ಲಿ. ಈ ಮಾತುಗಳನ್ನು ಕೇಳ್ತಾ ಇರುವ ದೇವರ ಪ್ರಿಯ ದೇವರ ಮಕ್ಕಳೇ, ನಿನ್ನ ಕುಟುಂಬದಲ್ಲಿ ಕೂಡ ನಿನ್ನ ಮಕ್ಕಳನ್ನು, ನಿನ್ನ ದೇವರು ನಿನಗೆ ಕೊಟ್ಟಿರುವ ಮಕ್ಕಳ ವಿಷಯದಲ್ಲಿ, ನಿನ್ನ ಕುಟುಂಬ ವಿಷಯದಲ್ಲಿ, ನಿಮ್ಮ ಸಂಬಂಧಿಕರ ವಿಷಯದಲ್ಲಿ, ನಿನ್ನ ಬಂಧುಗಳ ಮಧ್ಯದಲ್ಲಿ ನೀನು ಒಂದು ಸಾಕ್ಷಿಯಾಗಿರಬೇಕೆಂದು ದೇವರು ಬಯಸ್ತಾ ಇದ್ದಾನೆ.
ಎರಡು ಕುಟುಂಬಗಳ ನಡುವೆ ಒಂದು ಸಾಕ್ಷಿಯಾಗಿ ದೇವರು ಇದ್ದಾನೆ ಎಂದು ದೇವರ ಭಯದಲ್ಲಿ ಬಂಧುಗಳ ಸಂಗಡ, ನಿಮ್ಮ ರಕ್ತ ಸಂಬಂಧಿಕರ ಸಂಗಡ, ಎಲ್ಲರ ವಿಷಯದಲ್ಲಿ ನೀವು ದೇವರು ನಿಮ್ಮ ಮಧ್ಯದಲ್ಲಿ ದೇವರು ಇದ್ದಾನೆ ಎಂದು ಒಂದು ಭಯಭಕ್ತಿ ಉಳ್ಳವರಾಗಿ ನೀವು ಜೀವಿಸುವವರಾಗಿರಬೇಕು. ಈ ವಾಕ್ಯಗಳನ್ನು ಕೇಳ್ತಾ ಇರುವ ಪ್ರಿಯ ದೇವರ ಮಕ್ಕಳೇ, ಈ ಪ್ರಾಂತದಲ್ಲಿ ಒಂದು ಆ ಪ್ರಾಂತದಲ್ಲಿ ದೇವರ ಸನ್ನಿಧಿ, ಮಿಚ್ಪಾ ಎಂಬ ಪ್ರಾಂತ ಅದು. ಈ ಪ್ರಾಂತದಲ್ಲಿ ಅನೇಕರು ಬಂದು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಯೆಪ್ತ ಎಂಬ ಮನುಷ್ಯನು ಕೂಡ ಅನೇಕ ದೇವರ ಸನ್ನಿಧ ಮಕ್ಕಳು ಅಲ್ಲಿಗೆ ಬಂದು ದೇವರ ಮುಂದೆ ಪ್ರಮಾಣ ವಚನವನ್ನು, ಯಜ್ಞ ಅರ್ಪಣೆಗಳನ್ನು ಮಾಡಿದ್ದು ಯೆಹೋಶುವ ಗ್ರಂಥದಲ್ಲಿ ಹಾಗೆ ನ್ಯಾಯಾಧೀಶರ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ದೇವರು ಮಿಚ್ಪಾ ಎಂಬ ಹೆಸರಿಗೆ ಸಾಕ್ಷಿ, ದೇವರೇ ಸಾಕ್ಷಿ. ದೇವರು ನಿಮ್ಮನ್ನು ನೋಡುವವನಾಗಿದ್ದಾನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬ, ನಿಮ್ಮ ರಕ್ತ ಸಂಬಂಧಿಕರ ಮಧ್ಯದಲ್ಲಿ ನೀವು ಚೆನ್ನಾಗಿರಬೇಕು. ನಿಮ್ಮ ರಕ್ತ ಸಂಬಂಧಿಕರ, ನಿಮ್ಮ ಬಂಧು ಬಳಗದವರ ಮಧ್ಯದಲ್ಲಿ ನೀವು ಒಳ್ಳೆಯ ಸಾಕ್ಷಿಯನ್ನು ಪಡೆದುಕೊಳ್ಳುವವರಾಗಿರಬೇಕು. ದೇವರ ಪ್ರಿಯ ಮಕ್ಕಳೇ, ದೇವರ ಸನ್ನಿಧಿ, ದೇವರ ಪ್ರಸನ್ನತೆ ನಿನ್ನ ಮೇಲೆ ಬರಬೇಕೆಂದು ಬಯಸಿದರೆ ಒಂದು ಸಾಕ್ಷಿಯಾಗಿ ದೇವರು ನಮ್ಮನ್ನು ನೋಡುವವನಿದ್ದಾನೆ. ದೇವರು ನಮ್ಮನ್ನು ನೋಡುವವನಾಗಿದ್ದಾನೆ. ದೇವರ ದೃಷ್ಟಿ ನನ್ನ ಮೇಲೆ ಇದೆ ಎಂದು ಒಂದು ಭಯಭಕ್ತಿಯುಳ್ಳವನಾಗಿ ದೇವರ ಸನ್ನಿಧಾನದಲ್ಲಿ ನೀವು ಭಯಭಕ್ತಿಯುಳ್ಳವರಾಗಿರಬೇಕು. ದೇವರು ನಿಮ್ಮನ್ನು ನೋಡುವವನಾಗಿದ್ದಾನೆ. ದೇವರೇ ಸಾಕ್ಷಿಯಾಗಿದ್ದಾನೆ. ನೀನು ಹೋಗುವ ಪ್ರಾಂತದಲ್ಲಿ, ನೀವು ಮಾಡುವ ಕೆಲಸಗಳಲ್ಲಿ, ನೀನು ಮಾತನಾಡುವ ಮಾತುಗಳಲ್ಲಿ ದೇವರು ನಿಮ್ಮನ್ನು ದೃಷ್ಟಿಸಿ ನೋಡುವವನಾಗಿದ್ದಾನೆ. ಅದಕ್ಕೆ ದೇವರ ಭಯದಿಂದ ದೇವರ ಸನ್ನಿಧಾನದಲ್ಲಿ ನಿನ್ನ ಮನಸ್ಸಾಕ್ಷಿ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು. ದೇವರು ನಮ್ಮನ್ನು ನೋಡುವವನಾಗಿದ್ದಾನೆ, ದೇವರು ಸಾಕ್ಷಿಯಾಗಿದ್ದಾನೆ ನನಗೆ, ದೇವರು ನನಗೆ ಸಾಕ್ಷಿಯಾಗಿದ್ದಾನೆ ಎಂದು ಒಂದು ಭಯದಲ್ಲಿ ಜೀವಿಸಬೇಕೆಂದು ಈ ಹೊಸ ವರ್ಷದಲ್ಲಿ, ಈ ಲೀಫ್ ಮಾಸ್ ವರ್ಷದಲ್ಲಿ ದೇವರ ಸನ್ನಿಧಾನದಲ್ಲಿ ದೇವರ ದೃಷ್ಟಿಗೆ ದೇವರ ಸನ್ನಿಧಿ ನಿನ್ನ ಮುಂದೆ ಇದೆ. ದೇವರು ಸಾಕ್ಷಿಯಾಗಿದ್ದಾನೆ. ದೇವರು ನಿನ್ನ ಎದುರುಗಡೆ ಇದ್ದಾನೆ. ದೇವರು ನಿಮ್ಮ ಮುಂದೆ ನಿಂತುಕೊಂಡಿದ್ದಾನೆ. ನೀನು ಮಾಡುವ ಎಲ್ಲ ಕೆಲಸಗಳನ್ನು ನೋಡುವವನಾಗಿದ್ದಾನೆ. ಲಾಬಾನನು ಯಾಕೋಬನು ಇಬ್ಬರು ಕೂಡ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾರೆ. ಆ ಒಡಂಬಡಿಕೆ, ಆ ಪ್ರಾಂತಕ್ಕೆ ಹೆಸರು ಯಾಗಾರ್ ಶಾಹದೂತ ಎಂಬ ಒಂದು ಹೆಸರು, ಹಾಗೆ ಗಲೇದ್ ಎಂಬ ಒಂದು ಹೆಸರು, ಹಾಗೆ ಮಿಚ್ಪಾ ಎಂಬ ಒಂದು ಹೆಸರು ಇಟ್ಟಿದ್ದಾರೆ. ಮಿಚ್ಪಾ ಎಂಬ ಹೆಸರಿಗೆ ಅರ್ಥ ಸಾಕ್ಷಿ, ಸಾಕ್ಷಿಯಾಗಿ ಇರುವ ದೇವರು, ಸಾಕ್ಷಿಯಾಗಿರುವ ದೇವರು ಮಿಚ್ಪಾ ದೇವರು, ನಿನ್ನ ದೇವರು, ನನ್ನ ದೇವರು. ನೀವು ಭಯಭಕ್ತಿಯುಳ್ಳವರಾಗಿ ದೇವರ ಸನ್ನಿಧಾನದಲ್ಲಿ ಕಾಣಬೇಕೆಂದು ಈ ಚಿಕ್ಕ ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೇನೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.